Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಒಂದು ಡೂಪ್ಲೆಕ್ಸ್ ಮನೆ ತೋರ್ಸೋಕೆ ಬಂದಿದ್ದೀನಿ. ಅದು ಇರೋದು Anjanapura 10th block 80 feet road ಏನಿದೆಯಲ್ಲ ರೈಟ್ ಸೈಡಲ್ಲಿ ದಯಾನಂದ ಸಾಗರ ಸ್ಕೂಲ್ ಪಕ್ಕದಲ್ಲಿ ಬರುತ್ತೆ. ನಾರ್ತ್ ಗೇಟ್ ಬರುತ್ತೆ, ಈಸ್ಟ್ ಫೇಸ್ ಮೇನ್ ಡೋರ್ ಬರುತ್ತೆ. ಡೂಪ್ಲೆಕ್ಸ್ ಮನೆ ಇದು. ಇನ್ನೊಮ್ಮೆ address ಹೇಳ್ತಾ ಇದ್ದೀನಿ, Anjanapura 10th block Dayananda Sagar school ಹತ್ರ ಇರುವಂಥದ್ದು ಮನೆ ಇದು. BDA 20x30, north gate, east main door. ಮನೆ ಅಕ್ಕಪಕ್ಕ ಅಂದರೆ ನಮಗೆ 30 ಫೀಟ್ ರಸ್ತೆ ಸಿಗುತ್ತೆ. ಮನೆ ಮುಂಭಾಗದಲ್ಲಿ ನಮಗೆ ಟಾರ್ ಆಗಿರುವಂತಹ 30 ಫೀಟ್ ರಸ್ತೆ ಸಿಗುತ್ತೆ. ನೋಡ್ತಾ ಇದ್ದೀರಾ, ತುಂಬ ಡಿಸಿಪ್ಲಿನ್ ಏರಿಯಾ ಈ ಥರ ಇರುತ್ತೆ. ಇನ್ನೊಮ್ಮೆ ನಾನು ನಿಮಗೆ ಫ್ರಂಟ್ ಎಲಿವೇಷನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಓಕೆ, ಈ ಥರ ಇದೆ. ಬನ್ನಿ ಒಳಗಡೆ ಹೋಗೋಣ, ಹೇಗೆ ಮಾಡಿದ್ದಾರೆ ಅಂತ ತೋರಿಸೋಣ. ಫ್ರಂಟ್ ಎಲಿವೇಷನ್ ಆಗಿದ ತಕ್ಷಣವೇ ನಮಗೆ ಇಲ್ಲಿ ಫುಲ್ MS gate ಸಿಗುತ್ತೆ. ಓಕೆ, ಫುಲ್ ಗೇಟು. ಹಾಗೆ ಇಲ್ಲಿ ನಮಗೆ ಗ್ರೌಂಡ್ ಫ್ಲೋರಲ್ಲಿ ಒಂದು 1 BHK ಇರುವಂಥದ್ದು ರೆಂಟಲ್ ಪರ್ಪಸ್ಗೋಸ್ಕರ ಮಾಡಿದ್ದಾರೆ. ಫುಲ್ ಕಾರ್ ಪಾರ್ಕಿಂಗ್ ಕೊಟ್ಟಿದ್ದಾರೆ, ಒಂದು ಬಿಗ್ ಕಾರ್ನ ನಿಲ್ಲಿಸ್ಕೋಬೋದು. ಹಾಗೆ ನೀವು ವಾಲ್ಗೆ ಅಬ್ಸರ್ವ್ ಮಾಡಿದರೆ vitrified tiles 2x4 and black border ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಸಂಪ್ ಇದೆ, 9000 ಲೀಟರ್ ಇರುವಂಥ ಸಂಪು. ಹಾಗೆ ನಮಗೆ ಅಲ್ಲಿ ಕಾವೇರಿ ಪ್ರಾವಿಷನ್ ಸಿಗ್ತದೆ. ಅದ್ರ ಪಕ್ಕದಲ್ಲೇ ಬೋರ್ವೆಲ್ ಇರುವಂಥದ್ದು, ಒಳ್ಳೆ ಸ್ವೀಟ್ ನೀರು ಬರುತ್ತೆ. ಹಾಗೆ ಇಲ್ಲಿ ನಮಗೆ ಗ್ಯಾಸ್ ಪ್ರಾವಿಷನ್ ಮಾಡಿದ್ದಾರೆ, ಅದಕ್ಕೆ ಒಂದು ಗೇಟ್ ಕೊಟ್ಟಿದ್ದಾರೆ. ಇದು ಒಂದು ಲುಕ್ ಬಂದು ನಮಗೆ ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು. ಹಾಗೆ ಎಲೆಕ್ಟ್ರಿಕ್ ಮೀಟರ್ಗಳು ನೋಡ್ತಾ ಇದ್ದೀರಾ ನೀವು, ಎರಡು ಎಲೆಕ್ಟ್ರಿಕ್ ಮೀಟರ್ಗಳು. ಎಲ್ಲರೂ ಏನು ಮಾಡ್ತಾರೆ, ಮೀನ್ಸ್ ವೈಟರ್ಫೈಡ್ ಟೈಲ್ಸ್ ಕೊಡೋದು ಎಲ್ಲ ಹಾಗೆ ವಾಲ್ ಕೊಟ್ಟಿರ್ತಾರೆ. ಇವರು ಇಲ್ಲಿ ವರ್ಕ್ ಮಾಡಿದ್ದಾರೆ, ಅಬ್ಸರ್ವ್ ಮಾಡ್ಬೋದು. ಅಲ್ಲಿ ನಿಮಗೆ ಶೂ ರ್ಯಾಕ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸೊ ನೀವು ಫ್ಲೋರ್ ಎಲ್ಲ ನೋಡ್ತಾ ಇದ್ದೀರಾ, ಟೈಲ್ಸ್ ಆಗಿದೆ, ಸಂಪ್ ಇದೆ, ಫುಲ್ ಫೆನ್ಸಿಂಗ್ ಗೇಟ್ ಇದೆ, ಕಾವೇರಿ ಇದೆ, ಬೋರ್ವೆಲ್ ಇದೆ. ಇದು ನಮಗೆ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇಷ್ಟು ಸಿಗುವಂಥದ್ದು. ಆಮೇಲೆ ಇಲ್ಲಿ 1 BHK ಕೂಡ ಕೊಟ್ಟಿದ್ದಾರೆ. ಬನ್ನಿ ಅದು ಒಳಗಡೆ ಹೋಗಿ ತೋರಿಸೋಣ. ಇದು 1 BHK provision ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಹಾಲ್ ಕಮ್ ಕಿಚನ್ ಮಾಡಿಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬರ್ಗಳಿದ್ದಾವೆ. ಹಾಗೆ ಎಲ್ ಶೇಪಲ್ಲಿ ನಿಮಗೆ ಒಂದು ಸ್ಲ್ಯಾಬ್ ಕೊಟ್ಟಿದ್ದಾರೆ. ಯುಟಿಲಿಟಿ ಇದೆ. ಲೈಟ್ ನೋಡ್ತಾ ಇದ್ದೀರಾ, ನ್ಯಾಚುರಲ್ ಲೈಟ್ ಬರ್ತಾ ಇದೆ. ಹಾಗೆ ಇಲ್ಲಿ ನಮಗೆ TV unit ಬರುತ್ತೆ. ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. ಎಸ್, ಈ ಥರ ಇರುವಂಥದ್ದು. ಹಾಗೆ ಈ TV cabinet ಹಿಂದ್ಗಡೆನೆ ನಮಗೆ ಒಂದು ಬೆಡ್ರೂಮ್ ಬರುತ್ತೆ. ಇದು ಈ 1 BHKಗಿರುವಂತಹ ಅಟ್ಯಾಚ್ ಬಾತ್ರೂಮು ಬಿಗ್ಗಾಗಿ ಇದೆ. ಹಾಗೆ ಲೆಫ್ಟಲ್ಲಿ ಪ್ಯಾನ್ ಮಾಡಿದರೆ ಒಂದು ಬಿಗ್ ವಿಂಡೋ ಬರುತ್ತೆ, ವಾರ್ಡ್ರೋಬರ್ ಬರುತ್ತೆ, ಒಂದು ಬಿಗ್ ರೂಮ್ ಬರುತ್ತೆ.
ಈ ಥರ ಇರುವಂಥದ್ದು. ಓಕೆ, ಕಿಂಗ್ ಸೈಜ್ ಕಾಟ್ ಹಾಕ್ಕೋಬೋದು. ಇದು ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಏನಿಲ್ಲ ಅಂದ್ರೂ ಒಂದು 5,000 to 6,000 expectation ಇಟ್ಕೊಂಡ್ರೆ ಖರ್ಚಿಗಾಗುತ್ತೆ, ಆ ಥರ ಬಾಡಿಗೆ ಕೊಡ್ಬೋದು. ಓಕೆ, ಇದು ಪಾರ್ಕಿಂಗಲ್ಲಿ ಇಲ್ಲಿ ಹೊರಗಡೆಯಿಂದ ನಿಂತ್ಕೊಂಡು ನೋಡಿದರೆ ಲುಕ್ ಈ ಥರ ಕಾಣಿಸುತ್ತೆ. ಲೈಟಿಂಗ್ ಎಲ್ಲ ನೋಡ್ತಾ ಇದ್ದೀರಾ, ಸಿಂಪಲ್ಲಾಗಿ ಕೊಟ್ಟಿದ್ದಾರೆ. ಎಸ್, ಈ ಥರ ಇದೆ. ಬನ್ನಿ ಈಗ ಮೇಲ್ಗಡೆ ಹೋಗಿ ಡೂಪ್ಲೆಕ್ಸ್ ಮನೇನ ತೋರಿಸ್ತೀನಿ. ನಮಗೆ ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ, ಆ್ಯಂಟಿ ಸ್ಕಿಡ್ಡು, ಹಾಗೆ SS ಕೊಟ್ಟಿದ್ದಾರೆ, 304 ಸ್ಟೇನ್ಲೆಸ್ ಸ್ಟೀಲು. ಡೂಪ್ಲೆಕ್ಸಿಗೆ ಮೇಲ್ಗಡೆ ಹೋಗ್ತಾಯಿದ್ದೀನಿ. ಓಕೆ, ಒಂದು ಸೈಡ್ ನಿಮಗೆ ಸ್ಟ್ರಕ್ಚರ್ ಪೇಂಟ್ ಕೊಟ್ಟಿದ್ದಾರೆ, ಹಾಗೆ ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ, ವಾಲ್ ಕ್ಲೈಂಡಿಂಗು ಈ ಥರ ಲುಕ್ ಬರುತ್ತೆ. ಇಲ್ಲಿ ನಮಗೆ 12 mm toughen glass attach ಆಗಿರುವಂತಹ SS ಕೊಟ್ಟಿದ್ದಾರೆ. ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡಿದರೆ ಈ ಥರ ಇದೆ ಲುಕ್ಕು. ರಸ್ತೆ ತೋರಿಸ್ತಾ ಇದ್ದೀನಿ, 30 ಫೀಟ್ ರಸ್ತೆ. ಎಸ್, ಈ ಥರ ಬಂದಿದೆ ಲುಕ್ಕು. ಫುಲ್ ವಾಲ್ ಕ್ಲೈಂಡಿಂಗ್ ಬಂದು ಲಪತ್ರ ಗ್ರಾನೈಟು, ಹಾಗೆ ನಮಗೆ ವುಡನ್ ಪ್ಯಾಟ್ರನ್ ಇರುವಂತಹ POP false ceiling ಮಾಡಿಕೊಟ್ಟಿದ್ದಾರೆ. ಈಗ ಈ ಡೂಪ್ಲೆಕ್ಸ್ ಮನೆ ಬಂದು ನಮಗೆ ಈಸ್ಟ್ ಫೇಸಿಗೆ ಬರುತ್ತೆ. ನಾರ್ತ್ ಫೇಸ್ ಸೈಟು ಅಂದರೆ gate, east face main door ಬರುತ್ತೆ. ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಮೇನ್ ಡೋರ್ ಸಿಗುತ್ತೆ. ಜಿಗಿ ಜಿಗಿ ಫ್ಲೋರಲ್ಲೂ ಕಾಣಿಸ್ತಾ ಇದೆ. ಓಕೆ, ನಾನು ನಿಮಗೆ ಡೋರ್ ತೋರಿಸ್ತಾ ಇದ್ದೀನಿ. ಡೋರ್ ನೋಡಿ, ಟೀಕ್ ವುಡ್ಡಲ್ಲಿ ಮಾಡಿರುವಂತಹದ್ದು. ಇದು ನಮಗೆ ಈಸ್ಟ್ ಫೇಸಲ್ಲಿ ಸಿಗುತ್ತೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹಾಗೆ ನಮಗೆ ಇಲ್ಲಿ ಬಿಗ್ ವಿಂಡೋ ಸಿಗುತ್ತೆ. ಇದು ಬಿಗ್ ಹಾಲು, ಇದು TV cabinet. Simple ಆದಂತಹ ಒಂದು TV cabinet ಸಿಗುತ್ತೆ. ಹಾಗೆ ಫ್ಲೋರ್ ಬಂದು ನಮಗೆ ಗ್ರಾನೈಟ್ ಕೊಟ್ಟಿದ್ದಾರೆ, ಮೂನ್ ವೈಟು. ಹಾಗೆ ಸ್ಟೇರ್ ಕೇಸ್ ಕೆಳಗಡೆ ನಮಗೆ UPS ಪಾಯಿಂಟ್ನ ಮಾಡಿಕೊಟ್ಟಿದ್ದಾರೆ. ಇದು ಒಂದು ಹಾಲ್ನ ನೋಟ ಈ ಥರ ಬರುತ್ತೆ. ಸಿಂಪಲಾಗಿ ಮಾಡಿದ್ದಾರೆ, ಜಾತ್ರೆ ಏನಿಲ್ಲ, ಲೈಟಿಂಗ್ ಒಂದು ಬಿಟ್ಟರೆ. ಓಕೆ, ಇದು ಒಂದು ಹಾಲ್ನ ಲುಕ್ಕು ಆಯಿತು, ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಡೈನಿಂಗ್ ಹಾಲು ಮತ್ತು ಕಿಚನ್ ರೂಮ್ನ ತೋರಿಸ್ತೀನಿ.
ವುಡ್ ಆರ್ಚಲ್ಲಿ ಮಾಡಿರುವಂತಹ welcome ಅಂದರೆ ಎಂಟ್ರೆನ್ಸ್ ಏನಿದೆಯಲ್ಲ ಕೊಟ್ಟಿದ್ದಾರೆ ಕಿಚನ್ ರೂಮ್ಗೆ. ಅದಕ್ಕಿಂತ ಮುಂಚೆ ದೇವ್ರ ಮನೆ ಇದೆ. ದೇವ್ರ ಮನೆ ಕೂಡ ಸಿಂಪಲಾಗಿ ಮಾಡಿದ್ದಾರೆ. ತುಂಬ ಹೈಟಲ್ಲಿ ಇವರು ಸ್ಲ್ಯಾಬ್ ಇಟ್ಟಿದ್ದಾರೆ, ಟೈಲ್ಸ್ನ ಹಾಕಿದ್ದಾರೆ, POP false ceiling ಮಾಡಿದ್ದಾರೆ. ಚಿಕ್ಕ ಪುಟ್ಟ ಕೆಲಸ ಇದೆ, ಅಂದರೆ ಲೈಟಿಂಗ್ ಎಲ್ಲ ಫಿಕ್ಸ್ ಆಗಿದೆ. ಇಲ್ಲಿ ಬಟನ್ಸ್ಗಳು ಕೊಟ್ಟಿಲ್ಲ, ಸ್ವಿಚ್ಗಳು ಕೊಟ್ಟಿಲ್ಲ. ಆಮೇಲೆ ಟೀಕ್ ವುಡ್ ಡೋರ್ ಬರುತ್ತೆ ಇದಕ್ಕೆ, ದೇವ್ರ ಮನೆಗೆ. ಇದು ದೇವ್ರ ಮನೆ ಆಯಿತು. ಹಾಗೆ ಅಲ್ಲೆಲ್ಲ ಲ್ಯಾಮಿನೇಷನ್ ಕವರ್ ಇದೆ, ಅದು ರಿಮೂವ್ ಮಾಡಿದರೆ ಶೈನ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಏನಿದೆಲ್ಲ ಕಿಚನ್ ರೂಮ್ ಬಂದಿದೆ. ಈ ಕಿಚನ್ ರೂಮಲ್ಲಿ ಇಲ್ಲಿ ನೀವು ಫ್ರಿಜ್ನ ಇಲ್ಲಿ ಇಟ್ಕೋಬೋದು. ಎಲ್ ಶೇಪಲ್ಲಿ ಕೊಟ್ಟಿದ್ದಾರೆ. ಡ್ರಾಯರ್ಗಳು, ವಾರ್ಡ್ರೋಬ್ಗಳೆಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ, ಸಿಂಪಲಾಗಿದೆ. ಈ ಥರ ಇರುವಂಥದ್ದು ಮನೆ. ಹಾಗೆ ನಮಗೆ ಇಲ್ಲಿ ಒಂದು ಕಾಮನ್ ಟಾಯ್ಲೆಟ್ ಅಥವಾ ಬಾತ್ರೂಮ್ ಬಂದಿದೆ. ಆಮೇಲೆ ರೂಮ್ ಇದೆ. ಓಕೆ, ಇದು ಪೂಜಾ ರೂಮ್ಗೆ ಬಾಗಿಲು ಅನಿಸುತ್ತೆ. ವಿಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ. 2x4 wall mounted ಕಮೋಡ್ಗಳು ಬರುತ್ತೆ. ಇಲ್ಲಿ ನೀವು ಆಪ್ಷನ್ ಥರ ಮಾಡ್ಕೋಬೋದು, ಲೈಕ್ ಡೈನಿಂಗ್ ಹಾಲ್ ಥರ ಆದರೂ ಮಾಡ್ಕೋಬೋದು ಅಥವಾ ಬೆಡ್ರೂಮ್ ಥರ ಆದರೂ ಮಾಡ್ಕೋಬೋದು. POP false ceiling, wardrobe, granite floor, ಒಂದು ವಿಂಡೋ ಬಂದಿರುವಂಥದ್ದು. ಓಕೆ, ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಇಷ್ಟಿರುವಂಥದ್ದು. ಈಗ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಆಲ್ಮೋಸ್ಟ್ ಎಲ್ಲ ನೋಡಿದ್ದೀರ. ಹಾಲ್ ಮಾತ್ರ ತುಂಬ ದೊಡ್ಡದಾಗಿದೆ, ಸಿಂಪಲಾಗಿ ಮಾಡಿಸಿದ್ದಾರೆ. Okay, bedroom, common toilet, kitchen room ಇಷ್ಟಿರೋದು. ಬನ್ನಿ ಮೇಲ್ಗಡೆ ಹೋಗೋಣ, ಸೆಕೆಂಡ್ ಫ್ಲೋರ್ಗೆ ರೂಮ್ಗಳು ತೋರಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ನನ್ನ ನೆಕ್ಸ್ಟ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ತೋರಿಸುತ್ತೆ. ಈಗ ಸೆಕೆಂಡ್ ಫ್ಲೋರಲ್ಲಿ ನನಗೆ ಫಸ್ಟು ಎಂಟ್ರಿ ಆಗ್ತಾ ಇದ್ದಂಗೆ ಸ್ಟಡಿ ಟೇಬಲ್ ಸಿಗುತ್ತೆ, ಓವರ್ ಹೆಡ್ ವಾರ್ಡ್ರೋಬರ್ಗಳು ಸಿಗುತ್ತೆ. ರೈಟ್ ಸೈಡಿಗೆ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ, ಲೆಫ್ಟ್ ಸೈಡಿಗೆ ಚಿಲ್ಡ್ರನ್ ಬೆಡ್ರೂಮ್ ಇದೆ. ಫಸ್ಟು ರೈಟ್ ಸೈಡ್ ಇರೋ ಬೆಡ್ರೂಮ್ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಮೇಲಿಂದ ಕೆಳಗಡೆ ಸ್ಟೇರ್ಕೇಸ್ ಲುಕ್ ಈ ಥರ ಕಾಣಿಸುತ್ತೆ, ಸರಿನಾ? ಇದು ಮಾಸ್ಟರ್ ಬೆಡ್ರೂಮ್.
A to Z same granite flooring, sliding wardrobe, POP false ceiling. ಇಲ್ಲಿ TV cabinet, ಅದ್ರ ಹಿಂದ್ಗಡೆನೇ ನಮಗೆ ಅಟ್ಯಾಚ್ ಬಿಗ್ ಬಾತ್ರೂಮ್ ಬರುತ್ತೆ. ಯಾವುದೇ ವಾಸ್ಕಲ್ಗಳಲ್ಲಿ ಅಂದರೆ ಡೋರ್ಗಳು ಇನ್ಸ್ಟಾಲ್ ಆಗಿಲ್ಲ, ಡೋರ್ ಪೆಂಡಿಂಗ್ ಇದೆ. ಆಫ್ಟರ್ ಸೆಲೆಕ್ಷನ್ ಇನ್ಸ್ಟಾಲ್ ಮಾಡ್ತಾರೆ. ಇದು ಸ್ಲೈಡಿಂಗ್ ವಾರ್ಡ್ರೋಬರು, ಬಿಗ್ ವಿಂಡೋ ಜೊತೆಗೆ ಅಲ್ಲಿ dressing table, TV cabinet, attach bathroom. Okay, king size cot ಈಸಿಯಾಗಿ ಹಾಕ್ಕೋಬೋದು. ಜಿಂಗ್ ಜಾಕ್. ಇದು ಮಾಸ್ಟರ್ ಬೆಡ್ರೂಮ್ ಆಯಿತು. ಬಾತ್ರೂಮ್ ನೋಡಿದ್ದೀರಾ. TV cabinet, opposite children bedroom. Children bedroom ಅಷ್ಟೇ. POP false ceiling, big window, granite floor, ವಾರ್ಡ್ರೋಬಲ್ಗಳು ಕೊಟ್ಟಿದ್ದಾರೆ. ಓಕೆ, ಇದಕ್ಕೆ ಬಾಲ್ಕನಿ ಬರುತ್ತೆ, ಆಮೇಲೆ ಬಾತ್ರೂಮ್ ಬರುತ್ತೆ, ಅಟ್ಯಾಚ್ ಬಾತ್ರೂಮ್. ಚಿಲ್ಡ್ರನ್ ಬೆಡ್ರೂಮ್ ಇದು ದೊಡ್ಡದಾಗಿ ಕೊಟ್ಟಿದ್ದಾರೆ. ಚಿಲ್ಡ್ರನ್ ಬೆಡ್ರೂಮ್ನಲ್ಲಿರುವ ಬಾತ್ರೂಮ್ ಇದು. ಓಕೆ, ಇಲ್ಲೇ ನಮಗೆ ಒಂದು ಬಾಲ್ಕನಿ ಸಿಗುತ್ತೆ. ಬಾಲ್ಕನಿ ಕೂಡ ತುಂಬ ದೊಡ್ಡದಾಗಿದೆ. ಈಸಿಯಾಗಿ ಒಂದು ಸೀಟು ಚೇರ್ ಹಾಕ್ಕೋಬೋದು. ಅದಕ್ಕೆ toughen glass attachment, SS railings ಕೊಟ್ಟಿದ್ದಾರೆ. ಟೋಟಲ್ 3 ಬೆಡ್ರೂಮ್ನ ತೋರಿಸಿದ್ದೀನಿ, ಚಿಲ್ಡ್ರನ್ ಬೆಡ್ರೂಮ್ ಸೇರಿ ಕೆಳಗಡೆ ಸೇರಿ. ಓಕೆ, ಇಲ್ಲೂ ನಮಗೆ ಡ್ರೆಸ್ಸಿಂಗ್ ಮಿರರ್ ಇನ್ಸ್ಟಾಲ್ ಆಗುತ್ತೆ. ಈಗ ಟಾಪ್ ಫ್ಲೋರ್ಗೆ ಹೋಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನಿದೆಯೋ ಒಪಿನಿಯನ್ ಹೇಳಿ, ನಾನು ಅದನ್ನು ತಿದ್ಕೊಂಡು ಮತ್ತೆ ಸರಿಪಡಿಸ್ತೀನಿ. ಮೇಲಿಂದ ಕೆಳಗಡೆ ಲುಕ್ ಈ ಥರ ಇರುತ್ತೆ. ಇಲ್ಲಿ ನ್ಯಾಚುರಲ್ ಲೈಟು, ಒಂದು ವಿಂಡೋ ಕೊಟ್ಟಿದ್ದಾರೆ, ಸೂಪರಾಗಿ ಬೆಳಕು ಬರ್ತಾ ಇದೆ. ಸೇಮ್ ಸ್ಟೇರ್ಕೇಸ್ ಗ್ರಾನೈಟು. ಇಲ್ಲಿ MS gate ಹಾಕಿದ್ದಾರೆ, 2 ಲಾಕರ್ ಸಿಸ್ಟಮ್ ಮಾಡಿದ್ದಾರೆ. ಓಪನ್ ಟೆರಸ್, ಬಿಸಿಲು ರಣರಂಗ. ಓಕೆ, ಈ ಥರ ಇದೆ. ಬಟ್ಟೆ ಒಣಗಾಕೋದಕ್ಕೆ ಕಂಬಿ ಕೊಟ್ಟಿದ್ದಾರೆ. ಆ ಪೋರ್ಷನ್ ಈ ಕಡೆ ಎಂಟ್ರಿ ಆದರೆ ಇಲ್ಲಿ ಬಟ್ಟೆ ಹ್ಯಾಂಡ್ ವಾಶಿಗೆ ಕೇಬಲ್ ವರ್ಕ್ ಎಲ್ಲ ಆಗಿದೆ, ಪ್ಲಂಬರ್ ವರ್ಕ್ ಎಲ್ಲ ಆಗಿದೆ. ಇಲ್ಲಿ ಒಂದು ರೂಮ್ ಥರ ಕೊಟ್ಟಿದ್ದಾರೆ, ಮೇಲೆ ಹತ್ತೋದಕ್ಕೆ ಲ್ಯಾಡರ್ ಕೊಟ್ಟಿದ್ದಾರೆ. 1000 ಲೀಟರ್ಸ್ ಸಿಂಟ್ಯಾಕ್ಸ್ನ ಮೇಲ್ಗಡೆ ಇನ್ಸ್ಟಾಲ್ ಮಾಡಿದ್ದಾರೆ. ಲೈಕ್ ಈ ಥರ ಇರುವಂಥದ್ದು. ಇದು ದಯಾನಂದ ಸಾಗರ ಸ್ಕೂಲ್ ತೋರಿಸ್ತೀನಿ ರೀ, ಇಲ್ಲಿದ್ದ ಈಸಿಯಾಗಿ ಕಾಣಿಸುತ್ತೆ. ಆ ಮರದ ಹಿಂದ್ಗಡೆ ಇರೋದು ದಯಾನಂದ ಸಾಗರ್ ಸ್ಕೂಲು ಇದೆ. ಇದೇ school Dayananda Sagara. 80 feet road ಇಲ್ಲೇ ಇದೆ. ಗಾಡಿಗಳೆಲ್ಲ ಓಡಾಡ್ತಾ ಇದ್ದಾವೆ. ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ 80 ಫೀಟ್ ರೋಡು. ನಾನು ಈ ಕಡೆ ರಸ್ತೆನ ತೋರಿಸ್ತಾ ಇದ್ದೀನಿ. ರೈಟಿಂದ ಜಸ್ಟ್ ರೈಟ್ ರೋಡ್ ಇದು ಬರುತ್ತೆ. ಓಕೆ ಗೆಳೆಯರೆ, ಡೈರೆಕ್ಟ್ ಮ್ಯಾಟ್ರಿಗೆ ಬರೋಣ. ಇದು Anjanapura 10th block, BDA 20x30, north gate ಬರುತ್ತೆ, ಈಸ್ಟ್ ಮೇನ್ ಡೋರ್ ಬರುತ್ತೆ. price ಬಂದು ನಮಗಿದು 1,25,00,000 ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲು, ತುಂಬ ಸ್ಲೈಟ್ಲಿ ನೆಗೋಷಿಯಬಲು. ಮನೇನ ನೋಡಿದವರು ತುಂಬ ಇಷ್ಟಪಡ್ತೀರ, ಅಷ್ಟು ಕ್ಲೀನಾಗಿ ಮಾಡಿದ್ದಾರೆ. ಓಕೆ, ಈ ಮನೇನ ಡೈರೆಕ್ಟಾಗಿ ನೋಡಬೇಕು ಅನ್ನೋರು ನನಗೆ ಫೋನ್ ಮಾಡ್ಬೋದು, ನಾನು ಕರ್ಕೊಂಡು ಬಂದು ಮನೇನ ತೋರಿಸ್ತೀನಿ. ಓಕೆ, ಈ ವಿಡಿಯೋದಲ್ಲಿ ಆದಷ್ಟು ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye.